ಎಲ್ಲರಿಗೂ ನಮಸ್ಕಾರಗಳು. ಸಂಗೊಳ್ಳಿ ರಾಯಣ್ಣ ಪ್ರಬಂಧ. ಸಂಗೊಳ್ಳಿ ರಾಯಣ್ಣನ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ನಿಷ್ಠ ಬಂಟ, ಜನಸಾಮಾನ್ಯರ ಮಧ್ಯೆ ಮೂಡಿ ಬಂದ ಸ್ವಾತಂತ್ರ್ಯ ವೀರ. ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ನಿಷ್ಠ ಬಂಟ, ಜನಸಾಮಾನ್ಯರ ಮಧ್ಯೆ ಮೂಡಿ ಬಂದ ಸ್ವಾತಂತ್ರ್ಯ ವೀರ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾ ಎಂಬ ಗ್ರಾಮದಲ್ಲಿ ಆಗಸ್ಟ್ ಹದಿನೈದು ಹದಿನೇಳುನೂರ ತೊಂಬತ್ತೆಂಟರಂದು ಹುಟ್ಟಿದ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ ಹದಿನೈದು ಹದಿನೇಳುನೂರ ತೊಂ ತೊಂಬತ್ತೆಂಟರಂದು ಹುಟ್ಟಿದ. ತಂದೆ ಭರ್ಮಪ್ಪ ರೋಗಣ್ಣವರ್, ತಾಯಿ ಕೆಂಚವ್ವ. ತಂದೆ ಭರ್ಮಪ್ಪ ರೋಗಣ್ಣವರ್, ತಾಯಿ ಕೆಂಚವ್ವ. ಜನಾಂಗ ಗು ಕುರುಬ ಜನಾಂಗಕ್ಕೆ ಸೇರಿದವನು. ಸಂಗೊಳ್ಳಿ ರಾಯಣ್ಣ ಕುರುಬ ಜನಾಂಗಕ್ಕೆ ಸೇರಿದಂಥವರು. ಅಷ್ಟಲ್ಲದೆ ತಂದೆ ಭರ್ಮಪ್ಪ ರೋಗಣ್ಣವರ್, ತಾಯಿ ಕೆಂಚವ್ವ. ಚೆನ್ನಮ್ಮನ ಬಂಧನವಾದ ಮೇಲೆ ಕಿತ್ತೂರಿನ ನಾಯಕತ್ವವನ್ನು ವಹಿಸಿ ಸೈನ್ಯವನ್ನು ಸಂಘಟಿಸಿದರು. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಜೈಲರು ಜೈಲಿನಲ್ಲಿ ಬಂಧನದಲ್ಲಿ ಬ್ರಿಟಿಷರು ಇಡಲಾಗುತ್ತದೆ. ಆನಂತರ ನಮ್ಮ ಸಂಗೊಳ್ಳಿ ರಾಯಣ್ಣ ಕಿತ್ತೂರಿನಲ್ಲಿ ನಾಯಕತ್ವವನ್ನು ವಹಿಸಿ ಸೈನ್ಯವನ್ನು ಸಂಘಟಿಸಿದ. ಬ್ರಿಟಿಷ ಬ್ರಿಟಿಷರ ಕಚೇರಿಗಳನ್ನು ಸುಟ್ಟು ಖಜಾನೆಗಳನ್ನು ಲೂಟಿ ಮಾಡಿದ. ಬ್ರಿಟಿಷರ ಕಚೇರಿಗಳನ್ನು ಸುಟ್ಟು ಖಜಾನೆಗಳನ್ನು ಲೂಟಿ ಮಾಡಿದ. ಗೇರಿಲಾ ಯುದ್ಧದಲ್ಲಿ ನಿಷ್ಠಾವಂತನಾಗಿದ್ದ ರಾಯಣ್ಣ ರಾಯಣ್ಣನು ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾಗಿದ್ದನು. ನೇರ ಯುದ್ಧದಲ್ಲಿ ಅವನನ್ನು ಸೋಲಿಸಲು ಸಾಧ್ಯವಾಗದೆ ಬ್ರಿಟಿಷರು ಕುಟಿಲೋಪಾಯಗಳನ್ನು ಮಾಡಿದರು. ಸಂಗೊಳ್ಳಿ ರಾಯಣ್ಣ ತುಂಬ ಗಟ್ಟಿ ವ್ಯಕ್ತಿ, ತುಂಬ ಗಟ್ಟಿಮುಟ್ಟವಾದಂಥ ವ್ಯಕ್ತಿ. ಅವನನ್ನು ಮುಟ್ಟಲು ಬಂದರೆ ಅವರು ಅಲ್ಲೇ ಭಸ್ಮವಾಗುತ್ತಿದ್ದರು. ಅಷ್ಟೊಂದು ಧೈರ್ಯಶಾಲಿಯಾಗಿರೋ ವ್ಯಕ್ತಿ. ಇದರಿಂದ ಬ್ರಿಟಿಷರಿಗೆ ಅವನೊಬ್ಬನು ಸ್ನೇಹ ಸಿಂಹ ಸ್ವಪ್ನನಾಗಿದ್ದನು. ಅವನನ್ನು ಹೇಗೆ ಮುಗಿಸುವುದೆನ್ನುವುದು ಅವರಲ್ಲಿ ಒಂದು ಪ್ರಶ್ನೆ ಕಾಡತೊಡಗಿತು. ಅಂತಹ ಮಹಾನ್ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣ. ಬ್ರಿಟಿಷರ ನಿದ್ದೆಯನ್ನೇ ಕೆಡಿಸಿದಂಥ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣ. ಹಣದಾಸೆಗೆ ಬಲಿ ಬಿದ್ದ ದೇಶ ದೇಶದ್ರೋಹಿಗಳು ಹಣದಾಸೆಗೆ ಬಲಿ ಬಿದ್ದ ದೇಶದ್ರೋಹಿಗಳು ರಾಯಣ್ಣನನ್ನು ಮೋಸದಿಂದ ಸೆರೆ ಹಿಡಿದುಕೊಟ್ಟರು. ಅನೇಕ ದುಷ್ಟ ವ್ಯಕ್ತಿಗಳು ಸಂಗೊಳ್ಳಿ ರಾಯಣ್ಣನ ಜೊತೆನೇ ಇದ್ದುಕೊಂಡು ಹಣದಾಸೆಗೆ ಬಲಿಬಿದ್ದು ಸಂಗೊಳ್ಳಿ ರಾಯಣ್ಣನನ್ನು ಹಿಡಿದುಕೊಟ್ಟಂಥ ಒಂದು ದುಷ್ಟ ದೇಶದ್ರೋಹಿಗಳು ಅಂತ ಹೇಳ್ಬೋದು. ರಾಯಣ್ಣನನ್ನು ಮತ್ತು ಅವನ ಆರು ಮಂದಿ ಸಂಗಡಿಗರನ್ನು ಗಲ್ಲಿಗೇರಿಸಲಾಯಿತು. ರಾಯಣ್ಣನನ್ನು ನೇರವಾಗಿ ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಿಲ್ಲ ಎಂದು ತಿಳಿದಂಥ ಬ್ರಿಟಿಷರು ಅವನ ಸ್ನೇಹಿತರ ಸ್ನೇಹಿತರ ಜೊತೆ ಹಾಗೂ ಅವನ ಜೊತೆ ಇರುವಂಥ ಸಂಗಡಿಗರಿಗೆ ಹಣದ ಆಸೆಯನ್ನು ತೋರಿಸಿ ಒಂದು ಕುಟಿಲ ಉಪಾಯಗಳನ್ನು ಮಾಡಿ ಸಂಗೊಳ್ಳಿ ರಾಯಣ್ಣನನ್ನು ಹಿಡಿದುಕೊಡುವಂತೆ ಮಾಡುತ್ತಾರೆ. ಈ ರೀತಿಯಾಗಿ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಗೆ ಬಂದಿಯಾಗುತ್ತಾನೆ. ಆನಂತರ ರಾಯಣ್ಣ ಮತ್ತು ಅವನ ಸ್ನೇಹಿತರ ಆರು ಮಂದಿ ಸಂಗಡಿಗರನ್ನು ಗೇರಿ ಗಲ್ಲಿಗೇರಿಸಲಾಯಿತು.
ಅಂತ್ಯ ದರ್ಶನ ಪಡೆಯಲು ಬಂದಿದ್ದ ತಾಯಿ ಕೆಂಚವ್ವನಿಗೆ ರಾಯಣ್ಣ ಅಡ್ಡು ಬಿದ್ದು ಹರಕೆ ಪಡೆದನು. ಅಂತ್ಯ ದರ್ಶನ ಕೊನೆಯದಾಗಿ ದರ್ಶನ ಮಾಡಲು ಬಂದಂಥ ರಾಯಣ್ಣ ತಾಯಿ ಕೆಂಚವ್ವನಿಗೆ ಅಡ್ಡ ಬಿದ್ದು ಹರಕೆ ಪಡೆದನು. ರಾಯಣ್ಣ ನಗು ನಗುತ್ತಲೇ ಗಲ್ಲು ಕಂಬ ಏರಿದ ಮತ್ತು ಆತನ ಸಂಗಡಿಗರೆಲ್ಲರನ್ನೂ ನಂದಗಡದಲ್ಲಿ ಸಮಾಧಿ ಮಾಡಲಾಯಿತು. ರಾಯಣ್ಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂದೇ ಪ್ರಸಿದ್ಧ ಪಡೆದನು. ರಾಯಣ್ಣ ಸಮಾಧಿ ನಂದಗಡದಲ್ಲೇ ಇದೆ. ಈಗ ಆ ಸಮಾಧಿಯನ್ನು ಜನರು ದೇವರೆಂದು ಪೂಜಿಸುತ್ತಾರೆ. ರಾಯಣ್ಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂದು ಪ್ರಸಿದ್ಧರಾಗಿದ್ದಾರೆ. ಅಷ್ಟೇ ಅಲ್ಲದೆ ರಾಯಣ್ಣ ಸಮಾಧಿ ನಂದಗಡದಲ್ಲೇ ಇದೆ. ಈಗ ಆ ಸಮಾಧಿಯನ್ನು ಜನರು ದೇವರೆಂದು ಪೂಜಿಸುತ್ತಾರೆ. ಜೈ ರಾಯಣ್ಣ. ನಿಮಗೂ ಕೂಡ ಈ ಒಂದು ಚಿಕ್ಕ ಪ್ರಬಂಧ ಸಂಗೊಳ್ಳಿ ರಾಯಣ್ಣರವರ ಒಂದು ಜೀವನ ಚರಿತ್ರೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.